ಮೊಸರು ತಿನ್ನೋದು ಯೋಗಟ್.
ನನಗ ನೆಲ್ಲಿಕಾಯಿ. ಹಾಂ, ಇವತ್ತಂತೂ ಎರಡು ಪ್ಯಾಕೆಟ್ ತರಿಸ್ಬೇಕಾಯ್ತು.
ಫ್ರೆಂಡ್ಸ್, ಇವಾಗ ಸ್ವಲ್ಪ ರೇಷನ್ ಆರ್ಡ್ರ್ ಮಾಡಿದ್ದೀನಿ ಫ್ಲಿಪ್ಕಾರ್ಟಲ್ಲಿ. ಅದು ಟೀಗೆ ಹಾಕೋಕ್ಕೆ, ಒಣ ಶುಂಠಿ ಒಬ್ಬಟ್ಟಿಗೆಲ್ಲ ಹಾಕೋಕ್ಕೆ.
ಇದನ್ನು
ಏಲಕ್ಕಿ ಕೊಡು, ಏಲಕ್ಕಿ.
ಯಾಕೆ ಚೆನ್ನಾಗೈತೆ ನೋಡಿ.
ಹದಿನೈದು ಐಟಮ್ ಐತ ನೋಡು. ನೋಡಿ ಫ್ರೆಂಡ್ಸ್, ಇಷ್ಟು ಏಲಕ್ಕಿ ಕಾಣಿಸ್ತಾನೆ ಇಲ್ಲ ಒಂದೊಂದು ಸತಿ ಏನಾತೈತೆ. ಇಷ್ಟು ಏಲಕ್ಕಿಗೆ ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಫ್ರೆಂಡ್ಸ್. ಫಿಫ್ಟಿ ಗ್ರಾಮ್ ಏಲಕ್ಕಿಗೆ ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ. ನೋಡಿದ್ರೆ ಏನು ಫ್ರೆಶ್ ಆಗಿರೋ ಥರ ಕಾಣಿಸ್ತಾ ಇಲ್ಲ. ಆಮೇಲೆ ಯೋಗಟ್ ತಿನ್ನೋಣ ಅಂತ ತರಿಸಿದ್ದೀನಿ, ಸ್ಟ್ರಾಬೆರಿದು. ಮೂರು ಸ್ಟ್ರಾಬೆರಿನ ಲಿಚ್ಚಿನ ಗೊತ್ತಿಲ್ಲ, ಯಾವುದೋ ಒಂದು. ಇಷ್ಟು ಐಟಮ್ ತರಿಸ್ದೆ. ಆ ತೆಂಗಿನಕಾಯಿ ಕೊಡು.
ಏನು ರೆಡಿಮೇಡ್ ಎಲ್ಲ ಹಾಕಿ ರುಬ್ಬಿಡೋದು ಅಷ್ಟೇ.
ತೆಂಗಿನಕಾಯಿ ನೋಡಿ ಫ್ರೆಂಡ್ಸ್, ಇದೇನು ಕಾಣಿಸ್ತಾನೆ ಇಲ್ಲ ಚಿನ್ನ.
ಏ
ತೆಂಗಿನಕಾಯಿ ನೋಡಿ, ತುರ್ದಿರೋದೇ ತರಿಸ್ಬಿಟ್ಟಿದ್ದೀನಿ ನೋಡಿ, ತುರ್ದಿರೋದೇ ತರಿಸಿದ್ದೀನಿ.
ತಿನ್ನೋದಷ್ಟೇ.
ಯಾಕೋ ಒಬ್ಬಟ್ಟು ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಅಂಗಡಿಯಿಂದ ತಗೊಂಡು ಬಂದು ತಿಂದ್ರೂ ಸಮಾಧಾನನೇ ಆಗಿಲ್ಲ, ನಾನೇ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಅದಕ್ಕೆ ಇವಾಗ ಒಂದು ಸ್ವಲ್ಪ ಒಬ್ಬಟ್ಟು ಸಾಮಾನು ಬೇಕಾಗಿತ್ತು ಅಂತೇಳಿ ಎಲ್ಲ ತರಿಸ್ದೆ.
ನಿಜವಾಗ್ಲೂ
ಅದಕ್ಕೆ ತೆಂಗಿನಕಾಯಿ ಬೇಕು. ಏನು ಹ್ಞೂ ತೆಂಗಿನಕಾಯಿ ಬೇಕು.
ನಿಜವಾಗ್ಲೂ ತಿನ್ನೋದು ಮತ್ತೆ ಇಲ್ಲಿ ಏನೇನೋ ಐತೆ.
ತೆಂಗಿನಕಾಯಿ ತಂದು ಒಡೆದು ತುರಿಯೋರು ಯಾರು ಅಂತ ಹೇಳ್ಬಿಟ್ಟು ತುರಿದಿರೋದೇ ತೆಂಗಿನಕಾಯಿ ತರಿಸ್ಬಿಟ್ಟಿದ್ದೀನಿ. ಕರೆಕ್ಟಾಗಿದೆ. ಇವಾಗ ಒಂದು ತೆಂಗಿನಕಾಯಿನ ನಾವು ತುರಿದ್ರೆ ಎಷ್ಟಾಗುತ್ತೋ ಅಷ್ಟೇ ಇದೆ ಕರೆಕ್ಟಾಗಿ, ಸೇಮ್ ರೇಟು. ಅದೂ ಐವತ್ತು ರೂಪಾಯಿ, ಇದೂ ಇನ್ನೂ ಒಂದು ಸ್ವಲ್ಪ ಕಮ್ಮಿನೇ, ಫಾರ್ಟಿ ಟೂ ರುಪೀಸ್. ಇದರದ್ದು ಎರಡು ತರಿಸಿದ್ದೀನಿ, ಕೊಡೋದು ಯಾಕೋ ಶಕ್ತಿ ಬರ್ತದದು ಯೋಗಟ್ಟು ತಿನ್ನು. ನೋಡಿ, ಎರಡು ಡಬ್ಬ ತರಿಸಿದ್ದೀನಿ ಒಬ್ಬಟ್ಟಿಗೆ. ಈ ಥರ ತರಿಸ್ಬಿಟ್ಟು ಹಾಕಿದ್ರೆ ಮನೆಯಲ್ಲಿ ಒಡೆದು ಪಡೆದು ತುರಿಯೋ ಕಷ್ಟ ಇರಲ್ಲ. ಸ್ವಲ್ಪ ಮೈದಾ ಹಸಿಟ್ಟು, ಬೆಲ್ಲ ಮನೆಯಲ್ಲೇ ಇತ್ತು, ಮೈದಾ ಹಸಿಟ್ಟು ಏನು
ಒಂದು ತೆಂಗಿನಕಾಯಿ ಎಷ್ಟು?
ಐವತ್ತು ರೂಪಾಯಿ, ಅದು ನಲ್ವತ್ತೆರಡು ರೂಪಾಯಿ. ಆ ತೆಂಗಿನಕಾಯಿ ಇವಾಗ ತೂಕ ಹಾಕಿ ತೆಂಗಿನಕಾಯಿ ಕೊಡ್ತಾರೆ ಫ್ರೆಂಡ್ಸ್, ತೂಕ ಹಾಕಿ ಕೊಡ್ತಾರೆ. ಒಂದು ಒಂಚೂರು ಅರ್ಧ ಕೆ ಜಿಗಿಂತ ಜಾಸ್ತಿ ಗ್ರಾಮ್ ಬಂತು ಅಂದರೆ ಐವತ್ತೈದು ಅರವತ್ತು ರೂಪಾಯಿ ಆ ಥರ ತಗೊಳ್ತಾರೆ. ನಾವು ತುರಿದ್ರೂ ಇಷ್ಟೇ ಕಾಯಿ ಇರುತ್ತೆ, ಅದರಲ್ಲಿ ಚಿಪ್ಪೆಲ್ಲ ಹೋಗಿ ಇಷ್ಟೇ ಕಾಯಿ ಇರುತ್ತೆ. ಅದ್ರ ಬದಲು ತುರಿದಿರೋ ಕಾಯ ತರಿಸಿದ್ರೆ ನಮಗೆ ಒಳ್ಳೇದಲ್ವಾ? ಚಿಪ್ಪು ಇರಲ್ಲ, ನಾವು ತುರಿಯೋ ಕಷ್ಟನೂ ಇರಲ್ಲ.
ತುರಿಯೋದೇ ಇರೋದು.
ಯಾರು ತಂದು ಕೊಡ್ತಾರೋ ಅವರು.
ಹ್ಞೂ ಇದು ಮೊಸರಲ್ಲ,
ಮೊಸರು ಕಣ, ಫ್ಲೇವರ್ ಮೊಸರು ತಿನ್ನೋದಂಗೆ.
ಅದೇ ಮೊಸರು ಅಲ್ಲ ಇದು. ಎಲ್ಲರೂ ಎಲ್ಲ ಸ್ಟ್ರಾಬೆರಿ ಎಲ್ಲ ರುಬ್ಬಿರೋದು.
ಕ್ಯಾರೆಟು ಕ್ಯಾರೆಟ್ ಕೊಡು, ಕ್ಯಾರೆಟ್ ಕೊಡು. ನೋಡಿ ಫ್ರೆಂಡ್ಸ್,
ಬಿ ಎಲ್ಲ
ಇಷ್ಟು ಕ್ಯಾರೆಟ್ಗೆ ಸೆವೆಂಟೀನ್ ರುಪೀಸು, ಹದಿನೇಳು ರೂಪಾಯಿ. ಅರ್ಧ ಕೆ ಜಿ ಹದಿನೇಳು ರೂಪಾಯಿ. ಅರ್ಧ ಕೆ ಜಿಗೆ ಹದಿನೇಳು ರೂಪಾಯಿ ಆದರೆ ಒಂದು ಕೆ ಜಿಗೆ ಇಪ್ಪತ್ತು ಏಳು ಏಳು ಹದಿನಾಲ್ಕು ಮೂವತ್ತ್ನಾಲ್ಕು ರೂಪಾಯಿ, ಮೂವತ್ತ್ನಾಲ್ಕು ರೂಪಾಯಿ ಫ್ರೆಂಡ್ಸ್ ಕೆ ಜಿ. ಆದರೆ ಬೆಳಿಗ್ಗೆ ನಾನು ಅಂಗಡೀಲಿ ಕೇಳಿದಾಗ ನೂರು ರೂಪಾಯಿ ಕೆ ಜಿ ಅಂತ ಹೇಳಿದ್ರು. ನನಗೆ ಶಾಕ್ ಆಗೋಯ್ತು, ಏನು ಕ್ಯಾರೆಟ್ ಮೊನ್ನೆ ತಾನೇ ಇಪ್ಪತ್ತು ರೂಪಾಯಿ ಇತ್ತಲ್ಲ, ಜಾಸ್ತಿ ಆಗೋಯ್ತಾ ಅಂತ ನೂರು ರೂಪಾಯಿ ಕೆ ಜಿ ಹೇಳಿದ್ರು. ಈ ನಾನು ಆಮೇಲೆ ಇವಾಗ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೀನಿ ನೋಡಿ, ಅರ್ಧ ಕೆ ಜಿ ಬರೀ ಹದಿನೇಳು ರೂಪಾಯಿ ಅಷ್ಟೇ.
ಇವಾಗ
ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ ತರಿಸಿದ್ದೀನಿ. ಒಬ್ಬಟ್ಟು ಮಾಡಿದ್ರೆ ಖಾರ ಬೇಕಲ್ಲ, ಬಜ್ಜಿ ಮಾಡೋಣ. ಮೆಣಸಿನ್ಕಾಯಿ ಬಜ್ಜಿ, ಕಡಲೆ ಹಸಿಟ್ಟು ಎಲ್ಲ ತರಿಸಿದ್ದೀನಿ.
ಇವಾಗ ಒಬ್ಬಟ್ಟು
ಬರೋ ತಿಂಗಳೇ ಹಬ್ಬ ಐತೆ, ಯುಗಾದಿ ಹಬ್ಬ. ಆದರೂ ಯಾಕೋ ತುಂಬ ದಿವಸದಿಂದ ಒಬ್ಬಟ್ಟು ತಿನ್ನಬೇಕು ತಿನ್ನಬೇಕು ಅನಿಸ್ತೈತೆ ಅಂತ ಎಷ್ಟೊಂದು ಸತಿ ಅಂಗಡಿನಲ್ಲಿ ತಗೊಂಡು ಬಂದೆ. ಆದರೆ ಅದು ನಾವು ಮಾಡಿರೋ ಥರ ಟೇಸ್ಟ್ ಬರಲ್ಲ
ಇವಾಗ ಒಬ್ಬಟ್ಟು, ಅನ್ನ, ರಸಮ್, ಬಜ್ಜಿ.
ಅಷ್ಟೇ. ಇವಾಗ ಒಬ್ಬಟ್ಟು, ಅನ್ನ, ರಸ, ಟನೆ ಮೊನ್ನೆ ಥರ ಟೊಮೆಟೊ ರಸ, ಬಜ್ಜಿ ಎಲ್ಲ ಮಾಡಿಬಿಡೋದು ಆಯಿತಾ.
ಹಾಂ ಬಜ್ಜಿ, ಆಮೇಲೆ ಹಪ್ಳ.
ಮಾಡಿಬಿಟ್ಟು ಆಮೇಲೆ ಹಬ್ಬಕ್ಕೆ ಏನು ಮಾಡಲ್ಲ ನಾನು, ಹಬ್ಬ ಕ್ಯಾನ್ಸಲ್.
ಹಾಂ ಮಾಡಬೇಡ, ಬೇಡ ಹಪ್ಳ.
ಹಬ್ಬಕ್ಕೆ ಬರೀ ಪೂಜೆ ಮಾಡೋದಷ್ಟೇ
ಅವನ್ ನನಗೆ ಅವನಿಗೋಸ್ಕರ ಹಪ್ಳ.
ಅಷ್ಟೇ. ಇವತ್ತೆಲ್ಲ ಹಬ್ಬದ ಅಡುಗೆ ಮಾಡಿಬಿಟ್ಟು ಆಮೇಲೆ ಹಬ್ಬದ ದಿವಸ ಏನು ಮಾಡೋದು, ಪೂಜೆ, ಬರೀ ಪೂಜೆ ಮಾಡಿಬಿಟ್ಟು ಇವತ್ತಿಂದಿರೋದನ್ನ ನೆನ್ಸ್ಕೊಂತ ಇರೋದಲ್ವಾ.
ಹಬ್ಬದ ದಿವಸ ಮನೆ ಕಾಣೋದು, ಮನೆ ಕಾಣೋದು.
ಪೂಜೆ ಮಾಡಿ ಮನಿಕೊಂಬಿಡೋಣ. ಇನ್ನು ಮೊನ್ನೆ ಶಿವರಾತ್ರಿ ಹಬ್ಬಕ್ಕೆ ಮಾಡಿದ ಪಾಯಸ ಇನ್ನೂ ಸ್ವಲ್ಪ ಇದೆ ನೋಡಿ, ಇನ್ನೂ ಇಷ್ಟಿದೆ.
ನಾಳೆ
ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ನಾನು ತಿನ್ನಬೇಕು ಅಂತ ಇವಾಗ ತೆಗ್ದಿದ್ದೀನಿ. ಮೊಸರು ಚೆನ್ನಾಗಿತ್ತ? ಸೀಗ್ ಸೀಗಿತ್ತ, ಹುಳು ಹುಳಿ ಇತ್ತ?
ಸ್ಟ್ರಾಬೆರಿ ಬಾದಾಮಿ, ಗೋಡಂಬಿ.
ತಿನ್ನಕ್ ಸಿಕ್ಕೈತ ಒಳಗೆ?
ಇದೆಲ್ಲ ರುಬ್ಬಿರೋದು ವೈಟ್ ಕಲರ್.
ಅಯ್ಯೋ ಲಿಚ್ಚಿ, ಇದು ಲಿಚ್ಚಿ. ನಾನು ಸ್ಟ್ರಾಬೆರಿ ಅನ್ಕೊಂಡ್ ತರಿಸ್ದೆ ಈ ಚಿತ್ರ ನೋಡಿ.
ಎಲ್ಲ ರುಬ್ಬಿರೋದು ವೈಟ್ ಕಲರ್ ಆಗಕ್ಕೆ.
ಲೇ ಸುಮ್ಮನೆ ಇರ, ಮೊಸರೇನೆ.
ಮೊಸರಂತೂ ಅಲ್ಲ, ಮೊಸರು ಒಂಚೂರು ಟೇಸ್ಟ್ ಇಲ್ಲ.
ಪರವಾಗಿಲ್ಲ, ನೀನು ಯಾವತ್ತೂ ಇದನ್ನು ತಿಂದಿಲ್ವಲ್ಲ, ಅದಕ್ಕೆ. ತಿಂದಿರೋರ್ಗಾದ್ರೆ ಗೊತ್ತು. ಒಂದು ಸ್ಪೂನ್ ಕೊಡು ಇದು ತಿನ್ನಕ್ಕೆ. ಇದ್ರ ಜೊತೆನೆ ಸ್ಪೂನ್ ಕೊ ಇದ್ರ ಜೊತೆನೆ ಸ್ಪೂನ್ ಕೊಡ್ಬೇಕಿತ್ತಲ್ಲ.
ಸ್ಪೂನ್ ಏನ್ ಬೇಡ, ಹಂಗೆ ಕುಡಿಬೋದು, ಹಂಗೆ ಕುಡಿಬೋದು,
ಸ್ಪೂನ್ ಕೊಡೊಂದು,
ಹಂಗೆ ಕುಡಿಬೋದು. ಅಮ್ಮ ಅಮ್ಮ
ನನಗೆ ಸ್ಪೂನ್ ಬೇಕು, ಸ್ಪೂನ್ ಕೊಡು.
ಹಂಗೆ ಕುಡಿಬೋದು.
ಹಂಗೆ ನೀನು ಕುಡಿ, ನಾನು ಕುಡಿಯಲ್ಲ. ನಾನೇನೇನು ಆರ್ಡ್ರ್ ಮಾಡಿದ್ದೆಲ್ಲ ಆಯ್ತಾ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಕರೆಕ್ಟಾಗೈತೆ. ಈ ಒಂದು ಏಲಕ್ಕಿಗೋಸ್ಕರ ಅಯ್ಯೋ ಹುಡ್ಕಿ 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 ಸಾಕಾಯ್ತು. ಎಷ್ಟು ದುಡ್ಡಾಗ್ಬಿಟ್ಟೈತಿ ಇದು ಏಲಕ್ಕಿ. ಚಿಕ್ಕ ಸ್ಪೂನ್ ಕೊಡು ನಂದು. ಇವಾಗ ತಿನ್ನೋದು ಯೋಗಟ್. ತಲೆನೋವು ಸ್ಟಾರ್ಟ್ ಆಯಿತು. ಆವಾಗ ಮಾಡೋದು ಕ್ಯಾನ್ಸಲ್ ಆಯಿತಾ? ಹೆಂಗೂ ಈ ಸಾಮಾನೆಲ್ಲ ತರಿಸಿದ್ದೀವಲ್ಲ, ಹಬ್ಬಕ್ಕೆ ಮಾಡ್ಬಿಡೋಣ. ಹೌದು, ನೀನು ತಿನ್ನಲ್ಲ ಅಂತ ಹೇಳ್ದಲ್ಲ, ಈಗೇನು ಕೇಳ್ತಾ ಇದೀಯಾ?
ಅಲ್ಲಿ ಅಲ್ಲೇ ಅಲ್ಲೇ ಐತೆ ಪಾನಿಪುರಿ ಮೂರು ವರ್ಷದಿಂದ.
ನಾನು ಚಿಂಟು ಅಷ್ಟೇ ತಿನ್ನೋದು, ನೀನು ಬೇಡ ಅಂತ ಹೇಳಿದ್ಯಲ್ಲ, ತಿನ್ನಲ್ಲ ನಾನು, ನಾನು ತಿನ್ನಂಗಿಲ್ಲ ಅಂತ. ಇದಿರೋದು ಇಷ್ಟುದ್ದ, ಆದರೆ ಇದ್ರೊಳಗಿರೋದು ಅರ್ಧ ಅಷ್ಟೆ. ನೋಡಿ, ಕಾಣೋದಿಲ್ಲ, ಇಲ್ಲಿ ನೆರಳು ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಅರ್ಧ ಇದೆ ಅಷ್ಟೆ. ಐಸ್ ಕ್ರೀಮ್ ಥರ ಇದನ್ನು ತಿನ್ನೋದು ಇವಾಗ. ಚೆನ್ನಾಯ್ತಲ್ಲ. ಇದ್ರ ಮೇಲೆ ಲಿಚ್ಚಿ ಅಂತ ಹ್ಞೂ ಹೌದು ಬರ್ದವ್ರೆ, ನಾನು ಓದೇ ಇಲ್ಲ.
ಪಾಯಸನೂ ತಿನ್ನೋದು.
ಪಾಯಸ ಇನ್ನೂ ಆಯ್ತಾ?
ಹ್ಞೂ, ನಂದು ನನ್ನ ಪಾಲ್ದು.
ಅದು ಇವತ್ತು ಮಾಡ್ಬಿಟ್ಟಿದ್ರೆ ಆಗೋಕಾಯ್ತು ಎಲ್ಲ.
ಹ್ಞೂ ಏನು
ಏನಿಲ್ಲ ಅಮ್ಮ, ಇವತ್ತು ಪಕ್ಕ ಅಮ್ಮ ಒಬ್ ಒಬ್ಬಟ್ಟು, ಅನ್ನ, ರಸ, ಬಜ್ಜಿ, ಹಪ್ಪಳ ತಾನೇ ಅಮ್ಮ?
ಏನು
ತಾನೇ ಅಮ್ಮ? ಹಾಂ,
ಈ ಮೊಸರು ಪಾಯಸ ಎರಡು ತಿಂತಾಯಿದ್ರೆ ಮೊಸರು ಬೇಡ ಪಾಯಸನೇ ತಿನ್ನೋಣ ಅನಿಸ್ತಾ ಇದೆ. ಅದಕ್ಕೆ ಪಾಯಸ ಆಮೇಲೆ ತಿನ್ನೋದು, ಇವಾಗ ಮೊಸರು ತಿನ್ನೋದು. ಎರಡು ಬಾಯಿಗಿಟ್ರೆ ಅದೇ ತಿಂತಾ ಇರೋಣ, ಇದು ಏನು ಬೇಡ ಅನಿಸ್ತಾ ಇದೆ. ಮೊದಲು ಇದು ತಿಂದಾಗ ಇದು ಬೇಕು ಅನ್ಸ್ತು, ಯಾವಾಗ ಒಂದು ಸ್ಪೂನ್ ಪಾಯಸ ಇಟ್ಕೊಂಡು ಅದು ತಿನ್ನಬೇಕು ಅನಿಸ್ತಾ ಇದೆ. ಮೋಸ ತಾನೇ ಇದು.
ಇಲ್ಲ ಮೋಸ ಇಲ್ಲ.
ಹ್ಞೂ ಹದಿನೈದು ರೂಪಾಯಿ ತಗೊಂಡು ಹದಿನೈದು ರೂಪಾಯಿಗೆ ಕಾಲು ಲೀಟ್ರ್ ಮೊಸರು ಬರ್ತಾ ಇರ್ಲಿಲ್ವಾ? ಇಷ್ಟೇ ಚಿಕ್ಕ ಡಬ್ಬ, ಅದರಲ್ಲೂ ಅರ್ಧ ಐತೆ, ಫುಲ್ ಹಾಕ್ಬೋದಾಯ್ತಲ್ವ? ಅರ್ಧ ಹಾಕೋಕ್ಕೆ ಇಷ್ಟುದ್ದ ಕಪ್ಪೇನಕ್ಕೆ, ಇದು ಚಿಕ್ಕ ಕಪ್ಪಿಗೆ ಹಾಕ್ಬೋದಾಯ್ತು. ಸುಮ್ಮನೆ ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿನ್ಬೇಕಾಯ್ತು, ಮನೇಲೇ ಮೊಸರಿತ್ತಲ್ಲ. ಇಲ್ಲೆಲ್ಲ ಹಸಿಟ್ಟು ಇಟ್ಕೊಂಡಿದ್ದೀನಿ ನೋಡಿ, ಇದೆಲ್ಲ ಹೋದ್ಸತಿ ಏನಕ್ಕೋ ತಂದಿದ್ದು. ಇದು ಸ್ವಲ್ಪ ಇತ್ತು, ಇದು ಸ್ವಲ್ಪ ಇತ್ತು, ಇದು ಮೈದಾನೆ, ಅದು ಮೈದಾನೆ. ಆಮೇಲೆ ಎರಡು ಮಿಕ್ಸ್ ಮಾಡಿಬಿಟ್ಟು ಅದು ಎಳೆ ಅದು ಚೆನ್ನಾಗಿ ನೆನ್ಕೊಂಡು ಬರಲಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು ಅದಕ್ಕೆ ಆರ್ಡ್ರ್ ಮಾಡಿದೆ. ಇನ್ನೇನು ಬೇಳೆ ಎಲ್ಲ ಮನೆಯಲ್ಲೇ ಐತೆ, ಬೇಳೆ ಇದೆ, ಬೆಲ್ಲ ಇದೆ, ಎಲ್ಲ ಇದೆ. ಅದಕ್ಕೆ ಮೈದಾ ಬೇಕಾಗಿತ್ತು, ಎಣ್ಣೆ ಬೇಕಾಗಿತ್ತು, ಅದೆರಡಕ್ಕೋಸ್ಕರ. ಆಮೇಲೆ ಏಲಕ್ಕಿ ಇರಲಿಲ್ಲ, ಆಮೇಲೆ ಒಣ ಶುಂಠಿ ಬೇಕಾಗಿತ್ತು. ಟೀ ಮಾಡಿದ್ರೆ ಯಾರಾದರೂ ಬಂದಾಗ ಟೀ ಮಾಡಿದ್ರೆ ಒಣ ಶುಂಠಿ ಪೌಡ್ರು, ಬೇಕು, ಅದಕ್ಕೋಸ್ಕರ ಅದು ತರಿಸ್ದೆ. ನಾನು ತೆಂಗಿನಕಾಯಿ ಎಷ್ಟು ಬರುತ್ತೋ ನೋಡೋಣ ಅಂತ ಮಾಡಿಬಿಟ್ಟೆ. ಮೊದಲೇನು ಮಾಡಿದ್ದೆ ಗೊತ್ತಾ? ಒಂದು ತೆಂಗಿನಕಾಯಿ, ಇನ್ನೊಂದು ತುರಿದಿರೋದು ಈ ಥರ ಡಬ್ಬ ಮಾಡಿದ್ದೆ. ಆಮೇಲೆ ನನಗನ್ನಿಸ್ತು, ತೆಂಗಿನಕಾಯಿ ತಂದರೆ ಒಂದೊಂದು ಸತಿ ಇಷ್ಟೇ ಇಷ್ಟು ಚಿಕ್ಕದು ತಂದು ಕೊಡ್ತಾರೆ, ಆಮೇಲೆ ಕೆಟ್ಟೋಗಿದ್ರೆ ಅದು ವೇಸ್ಟು, ಕಾಸು ವೇಸ್ಟು. ಅದಕ್ಕೆ ಡ ಅದೆಷ್ಟು ಬರುತ್ತೋ ನೋಡೋಣ ಅಂತ ಎರಡು ಮಾಡಿಬಿಟ್ಟೆ. ಪರವಾಗಿಲ್ಲ. ನಾನಿವಾಗ ಒಂದು ಕಾಯಿ ತಂದು ತುರಿದ್ಬಿಟ್ಟು ಇಟ್ಕೊಂಡ್ರೆ ಎಷ್ಟು ತೆಂಗಿನಕಾಯಿ ಇರುತ್ತೋ ಅಷ್ಟೇ ಇದೆ ಇದರಲ್ಲಿ ಕರೆಕ್ಟಾಗಿ. ಅವಾಗ ಏನು ಮೋಸನೂ ಆಗಲ್ಲ, ನಮಗೆ ದುಡ್ಡು ಉಳಿಯುತ್ತೆ, ದುಡ್ಡು ಉಳಿಯುತ್ತೆ, ತೆಂಗಿನಕಾಯಿ ತಂದು ಒಡೆದು ತುರಿಯೋ ಕೆಲಸನೂ ತಪ್ಪುತ್ತೆ. ಅದು ಓಪನ್ ಮಾಡಿ ನೋಡಬೇಕು ಫ್ರೆಶ್ ಆಗಿ ಐತಾ ಇಲ್ವಾ ಅಂತ. ಫ್ರೆಶ್ ಆಗಿದೆಯಾ ಇಲ್ವಾ ಅಂತ ನೋಡ್ತೀನಿ. ಚೆನ್ನಾಗೇ ಐತೆ, ಚೆನ್ನಾಗೈತೆ ಫ್ರೆಂಡ್ಸ್, ಏನು ಮೋಸ ಏನಿಲ್ಲ, ಆಗೋಯ್ತು. ಏ ಇವಳದ್ರಲ್ಲೇನೋ ಫುಲ್ ಇರೋಂಗೈತೆ ಕಣೋ, ತೂಕ ಐತೆ. ಇವಾಗ ಟೈಮ್ ಬಂದು ಐದು ಮುಕ್ಕಾಲು.
ನನಗೆ ಹೆಲ್ಪ್ ಮಾಡಿದರೆ ಇವಾಗಿಂದ ಸ್ಟಾರ್ಟ್ ಮಾಡ್ತೀನಿ. ನಾನು ಒಬ್ಬಳೇ ಮಾಡೋದಾದರೆ ಕ್ಯಾನ್ಸಲ್ ಮಾಡ್ತೀನಿ. ಹೌದು,
ನಿನ್ನ ಏನೈತಮ್ಮ ಎಲ್ಪಲ್ಲಿ?
ಅದು ಒಬ್ಬಟ್ಟಪ್ಪ.
ಓ.
ಒಬ್ಬಟ್ಟು ಮಾಡೋಕ್ಕೆ ಕೆಲಸ, ಮೈದಾ ಹಸಿಟ್ಟು ಕಲ್ಸೋಕೆ ಬಾಣಲಿ ಕೊಡಬೇಕು, ಎಣ್ಣೆ ಕೊಡಬೇಕು, ನೀರು ಕೊಡಬೇಕು.
ಕೊಟ್ಕ.
ಇದೆಲ್ಲ ಯಾರು ಕೊಡ್ತಾರೆ? ನಾನು ಒಬ್ಬಳೇ ಮಾಡೋದ್ರೆ ನಾನು ಒಬ್ಬಳೇ ತಿಂತೀನಿ ಅಷ್ಟೇ ಮಾಡ್ಕೊಂಡು, ಯಾರಿಗೂ ಕೊಡಲ್ಲ ಅಲ್ವಾ ಫ್ರೆಂಡ್ಸ್? ಇದೇನೋ ಅವಾಗಿಂದ ತೆಂಗಿನಕಾಯಿನೋ ಹಬ್ಬದ ದಿವಸ ಮಾಡೋಣ. ಫಸ್ಟ್ ಒಬ್ಬಟ್ಟು ತಿನ್ನಬೇಕು ಅಂತ ಎಲ್ಲ ಆರ್ಡ್ರ್ ಮಾಡಿಬಿಟ್ಟೆ. ಆಮೇಲೆ ನೋಡಿದ್ರೆ ಅಯ್ಯೋ ಇನ್ನೊಂದು ತಿಂಗಳಲ್ಲಿ ಹಬ್ಬ ಐತೆ, ತಿರ್ಗಾ ಇನ್ನೊಂದು ಸತಿ ಮಾಡಬೇಕಲ್ಲ ಅಂತ ಟೆನ್ಷನ್ ಆಗ್ಬಿಡ್ತು. ಅವತ್ತು ತಂದುಬಿಡೋದು ಅಷ್ಟೆ. ಓಕೆ ಫ್ರೆಂಡ್ಸ್, ನಾನು ಇವಾಗೆಲ್ಲ ಮಾಡೋಕ್ಕೆ ರೆಡಿ ಮಾಡ್ತೀನಿ. ಮಾಡ್ತೀನ ಮಾಡಲ್ವಂತ ಆಮೇಲೆ ನಿಮಗೆ ತೋರಿಸ್ತೀನಿ.